Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೆನ್ವೆ. ಯಾನ್ ಓಲುಲ್ಲೆ ತುಲೆ, ಯಾನ್ ಮಾರುಡುಲ್ಲೆ. ಇನಿ ಒಂಜಿ ಲಾಸ್ಟ್ ಪರ್ಬ ಅಂಚ ಮೂಲು ಇಪ್ಪುಗ ಅಂದ್ ಬರ್ಸ ಬೊಕ ಉಂಡು ಅಂಚ ಬತ್ತೀನಿ.
ಬರ್ಸಜ
ಇತ್ತೆ ಬತ್ತಿನಾತ್ರ ಗಂಟೆ ಪತ್ತೊಂಜಿ ಅವನು ಬತ್ತೀನಿ. ಯಾನ್ ಮೇರ್ನೊಟ್ಟಿಗೆ ಆಫೀಸ್ ಪೋನ ಪಿದಾಡ್ದೆ ತೆಡಿಲ್ಲ ಎತ್ತುಂಡು ಇಂಚಿಜ್ಜ
ಎಡಿಲು ಎಡಿಲು ಓಡಾಡ
ಹ್ಞೂ ಈ ಜನ ಬನ್ನಾಗ ಸುರು ಮಂದನಿ.
ಕೋಡೆ ಪಾಡ್ದಿದ್ದೆ
ಯಾನ್ ಮೀನ್ಲದೆ ತೊಂದು ಅಲ್ಪ ಮೀನ್ ದಾಕಲ ಇಜ್ಜಾಂಡ್.
ಕೋಡೆ ಕಡಮೆ
ತಿಂಡಿ ಬಿಸ್ಕೆಟ್ ಪಾಂಡ ಬಿಸ್ಕೆಟ್ಲ ತಿನ್ಪುಚಿ ಕೋಡೆ ಕಣ ಕಡಮೆನಾ ಅವ್ರು ಬರ್ಸದ ಪನೊಂದುಲ್ಲೆ. ಅಂಚ ಇತ್ತೆ ಬತ್ತಿನ ಹತ್ರ ಚಾದಿಯೋಡು ಯಾರಡ್ಡು ಉಂಡುದು ಪಿದಾಡ್ನಿ ಏನ ಕುರ್ಸು.
ಕುರ್ರಾದೆ ಕುರ್ದು
ಹಾಂ ಅವ್ರಿಗೆ ಎರ್ಲ ಮಾತೆರ ಬತ್ತಂಡ ಬಾರಿ ಖುಷಿ. ಏರ್ಲ ಇಪ್ಪುಜಿ ಪಗೆಲ್ಡಾರ್ ಒರ್ತಿ ಇಪ್ಪುನು ಬೊಕ್ಕ ಬರ್ಪೇರು ಮಾಮಿ ದೊಡ್ಡಮ್ಮ ಪೂರ ಬರ್ಪೇರು.
ಪಾಟರ ಕಿಟ್ನ ಪೆರ ಎಲ್ಲ
ಹ್ಞೂ ಹಾಂ
ಕೊಡದ.
ಹ್ಞೂ ಬರ್ಸ ಜೋರಾ ಬರ್ಸ.
ಓಡ್ಯಾರ ಬರ್ತದ್ರ ಹೆದಿಲು
ಹ್ಞೂ ಹ್ಞೂ
ಹೆದಿಲು ಏರ್ ಬರ್ತೀನಿ ಏರ್ ಬರ್ತೀನಿ
ಹ್ಞೂ ಏರ್ಲಜ್ಜ. ಹ್ಞೂ
ದಾರಪ್ಪೆ ಬರ್ಪೆ.
ಅಲ್ಲ
ಇವೆ.
ಹ್ಞೂ. ಹಾಯ್ ಗೈಸ್, ಯಾನ್ ಮಧ್ಯಾಹ್ನ ಆಂಡ್ ಪದ್ರಾಡ್ ಆಂಡ್ ಒಂದು ಅಜ್ಜಿನ ಕುಂಟಿತ್ತು ಅರ್ಧರ ಏನು ಪೂರ ಮಿಷಿನ್ ಪಾಡಿಯೆ ಮಿಷಿನ್ ದತ್ತ ಒಂತೆ ಕುಂಟು ಒಂದು ಅರ್ನ ಮಂದಿರ ಇಲ್ಲದೆತ್ತು ಪಾಡಿಯೆ ಪೂರ ತೂನಗ ಮಿಷಿನ್ ಚಾಲ ಇಜ್ಜಿ. ಇಂಚಿಡ್ ಮಿಷಿನ್ ಆಂಡ ಸರಿ ಶೋಕು ಪೂಂಟು ಕೊರ್ಪುಂಡತಿ ಒಂಜಿ ನುಂಗುನು ಒಂಚೂರು ದೊಂಬಿತ್ತುಂಡಲ ಇಂಚಿಡ್ ಪರ ಪರ ಬರ್ಸಲ ಶುರು ಆಂಡ್ ಅರ್ಧ ಪಾಡಿಯೆ ನಾವು ನುಂಗುನ ಗ್ಯಾರಂಟಿ ಇಜ್ಜಿನಿ ಎಲ್ಲ ಮಿನಿ ನುಂಗು ಅಂಚ ಪೂರ ಅರ್ನ ಇತ್ತಿನ ಮೂಜಿ ಮಂದಿರಿ ಲಂಗ ಪೂರ ಇತ್ತಿನ ಏನ್ ಪೂರ ಅರ್ಧದ ಪಾಡಿಯೆ. ಇತ್ತೆ ಪರ ಪರ ಬರ್ಸ ಬರೋನುಂಡು. ಮಧ್ಯಾಹ್ನ ಕಚ್ಪುಂಡು ಅನ್ನೆ ಇನ್ನ ಬಂದು ಮಂತದೆ ಬೀನ್ಸ್ ಬಟೋಟೆ ಅದಿಪ್ಪುಡು. ಇಂದೆ ಪುಚ್ಚುಂಡತಿ ಯಾನ್ ಬನ್ನಗ ಬುಲ್ಪರ ಸುರು ಮಂದು ನಲ್ಲ ಉಂತಾವುಜಿ. ಇಂಚಿ ಮೀನುಗ್ ಬುಲ್ಪುಂಡು ಮೀನು ಮೀನು ಇಚ್ಚತ ಮೀನು ಇನ್ನಟೆ ಬರ್ಪುನವು ಇನಿ ಬರಂದಿನಿ ಬುಧವಾರತೆ. ಅಲ್ಪ ಯಾನ್ ರಿಕ್ಷಾ ಸ್ಟಾಪ್ ಅಲ್ಪ ತೂಯಿ ಅಲ್ಪ ಇಜ್ಜಾನ್ ಓ ಅಪ್ಪ ಗೊರ ಬನ್ನಗ ಅಲ್ಪನೆ ತಿಕ್ಕುದಿತ್ತು ಮಲ್ಲೆಜ್ಜಿ ಬಯ್ಯಡು ಕೋರಿ ಮನ್ಪರುಂಡು ಅಂಚ ಕುಡು ಮೀನು ಮಂತುಂಡು ಇತ್ತಂಡ ಕನವಡೊಂದಿತ್ತೆ ಇಜ್ಜ ಇಜ್ಜಿಂಡ ಕಂದುವೆ ನಿಕ್ ಮೀನು ಓ ಎತ್ತು ಬುಲ್ಪುನು ಕುಂಟಾರ್ದು ನಡೆ ಪೋತೆ ಅಲ್ಪಲ್ಲ ಬತ್ತು ಬುತೋಂದುಂಡು. ಬೊಕ್ಕ ಎಂಕ್ಲೆಗ್ ಒಂಜಿ ಪೊಸ ಗೆಸ್ಟ್ ಬೈದೆರ್ಗೆ ದೀಪಾವಳಿಗ್ ಒಲ್ ಓಲುಂಡು ತೋಜೊಂದಿಜ್ಜಿ ತೂಕ ಪೋಯಿ. They ಮೇರೆ ಪೊಸ ಗೆಸ್ಟ್ ದೊಡ್ಡಮ್ಮನಲ್ತಿಗೆ ಎಂಕಲ್ನ ಪಪ್ಪನ ಫ್ಯಾಮಿಲಿ ದೊಡ್ಡಮ್ಮನಲ್ತ್.
ಇತ್ತೆ ಮೇತಾಂಡ್ ಮಾಮಿನೊಲೇರ್ಲ ತೋಜಿ ಬಾಕಿಲಿತ್ತೆ ಬರ್ಸಾರ್ಪುಂಡು ಅಂದು ಜೋರು ಮುಗಾಲಾತುಂಡು. ಪುಚ್ಚೆ ಬುಲ್ಪುನ ಕೇಂಡೆ ತುಲೆ ಎಂಚಿನ ಬುಲ್ಪುನು ಅವಳು ಮಿತ್ತು ಕಂಡಿಡ್ಕುಲೊಂದು ಅಲ್ಲೆಲ್ ಒಬ್ಬ ಗಿಡುಗ ಪೂರ ರಾವೊಂದುಂಡು ಮಿತ್ತಡ್. ಎಂಕ್ಲೆಗ್ ಒಂಜಿ ಪೊಸ ಗೆಸ್ಟ್ ತೋಟ ಉಂಡತೆ ನನ ಒಂಚೂರು ಗೊಬ್ಬರ ಪೂರ ಬೋಡಾಪುಂಡತ್ತ ಐಕ್ ಆಂಡ ಐನ ತೂವೊಂಡ್ರೆ ಬಂಗ ಉಂಡು. ಹಣ್ಣೆ ಕಂತು ಕಟ್ಟದೆ ತೂಕ ಆಯ್ ಲೆಕ್ಕ ತೂವೆ. ಕಂಜಿ ಅತೆ ಪೆತ್ತಾಂಡ ಆಯ್ತ ಮಸ್ತ್ ಬೇಲೆ ಇಪ್ಪುಂಡು. ಕಂಜಿ ಕಾಂಡ ಕಾಂಡೆ ಬಯ್ಯಡ್ ಪಜೀರ್ಲ ಆರ್ ಕಂಜಿಲ ಕೊರ್ಂಡ ಯಾವ ಫುಲ್ ಪಜೀರ್ ಪಜೀರ್ ಪೂರ ಪಜೀರೆ ತೋಜು. ಉಂದೆಟ್ ಒಂಜಿ ಪೂ ಇಪ್ಪುಂಡು ಏಪಲ ಎನ್ನ ಮದ್ಮೆದಪಗ ಇತ್ತುಂಡು ನೆಟ್ಟ್ ಪೂ ಇತ್ತೆಲ ಅಂಚನೆ ಉಂಡು ಇಪ್ಪಡ್ ನನ ಆತ್. ದುಂಬುದ ದೈ ಪೋದು ಒಂದು ಸೆಕೆಂಡ್ ದೈ ಬೊಕ ನೆಟ್ ಒಂಜಿ ಇಪ್ಪುಂಡು ಆತೆ ಎಂಕಲ್ನ ರಡ್ಡೆ ದೈ. ಬೊಕ ಫುಲ್ ಕಸಿ ಆತುಂಡು. ಒಂಥರ ತೋಜುಂಡತೆ ಕಾಂಡೆ ಕಾಂಡೆ ಪುಲ್ಯ ಕಾಂಡೆದ ವೆದರ್ ಲೆಕ್ಕ. ಗಂಟೆ ಆತುಂಡು ಪದ್ರಾಡ್. ಒಂಥರ ಮೋಡ ಬರ್ಸ ಬರ್ಪುಂಡಿತ್ತೆ ಜೋರಲ್ಲಿ ಮೋಡ ತುಲೆ ಭಯಂಕರ ಉಂಡು ನಮ್ಮೂಲು. ಈ ನಂದಿಜ್ಜಿ ಬುಲ್ಪುನು ಅಲೆಗೇ ಗೊತ್ತು ದಾಯ ಬುಲ್ಪುವಲ್ಲ ಅಲ್ಲ. ಕಿನ್ನಿದಿತ್ತು ಚಾಂದಕೇನು ಅಂತಾರೆ ಈ ಸರಿ ದಾದನ ಬಂಜೀಡು ಇತ್ತು ಲೆಕ್ಕ ಉಂಡು ಗೊತ್ತಿಜ್ಜಿ ಪಕ್ಕ. ನಮ್ಮ ಟಾಮಿನ್ ತುಯ್ಯಾರ ಟಾಮಿನ್ ತುಚ್ಚಾರ ತನಿಕ್ಲೆ ಟಾಮಿ ಕೈ ಕೊರ್ ಕರ್. ಹಾಂ ಹುಷಾರ್ ಹುಷಾರು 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 ಆಯ್ಗಿತ್ತ ಅಭ್ಯಾಸ ಆತನ ಕಟ್ಟು ಪಾಡ್ದು ಪಾಡ್ದು ಬಯ್ಯಡೋರ ಅನ್ನೆ ಬುಡ್ಪೆ ನಂದು ಬೊಕ್ಕ ಕಾಂಡೆರ ಬುಡ್ಪೆ ಇತ್ತಿಲೆಕಾನೆ ಉಲ್ಲದ ಎಂಕ್ ಚೂರ್ಲ ಡಿಫ್ರೆನ್ಸ್ ತೋಜಿ ಪುಚ್ಚಾಂಡ ಒಂಚೂರು ಒಂದು ಬಂಜಿ ಮಲ್ಲದ ಒಂಚೂರು ಇಂದಿತ್ತಿಲೆಕಾನೆ ಉಲ್ಲಿ. ಟಾಮಿ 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 ಪೊಯ್ ಆಂಡ ಮ್ಯಾಟುನ್ ತೂಲೆ ಮಂತಿಪ್ಪುನು ಅಣ್ಣನ ಲೈಟಿಂಗ್ ಪೂರ ಬುಡ್ತುಂಡು ಬಯ್ಯ ರಾತ್ರಿ ತೋಜವೆ ನಿಕ್ಲೆ ಲೈಟಿಂಗ್ ಪೂರ. ಒಂದು ಮ್ಯಾಟನ್ ಎಂಕಲ್ನ ನಾಯಿ ಉಂಡತೆ ಫುಲ್ ಲಗಾಡಿದೆ ಇದೆ ಇಂಬೆ ಏರಾಂಡಲ ದೀವೆರ ಇಂಜಾನು ಇಂಚ ಮಂತುಂಡ. ಹಾ ಇಕ್ಕು ಸಲಿಗೆ ದಿಕ್ಕದುಂಡದ ಪೆಟ್ಟು ಬುಡ್ಜಿ ನಿಕ್ಕು ಅಪ್ಪ ಇಂಚಿನ ಮಂತಿತ್ತನು ಪೂರ ಮ್ಯಾಟನ್.
ಇದು ಊರೊಟ್ಟಿಗೆ ಗೊತ್ತಿಲ್ಲ.
ಹಾ ಇಂಚಿನ ಪೂರ ಗರ್ತದೀತನು ಅಪ್ಪ ರಡ್ಡು ಬುಡಡು ಬುಡಡು ರಡ್ಡು
ಅಲ್ಲ
ಬುಡಡ ರಡ್ಡು ಬುಡಡ. ಹಾಯ್ ಗೈಸ್, ಬಯ್ಯ ಬಯ್ಯ ಒಂತೆ ಬರ್ಸ ಬತ್ತಂಡು ಪೋಂಡು ಪೂರ ಆಂಡ್. ಎಂಕಲ್ನ ಬಯ್ಯ ಅಡಿಗೆಗ್ ತಯಾರಿ ಆವೊಂದುಂಡು. ಅಣ್ಣೆ ಕೋರಿ ಕನಪೆ ಪಂಡೆ, ಅಂಚ ಕಡೆದು ದೀಯ ರಪ್ಪ ರಪ್ಪ ದಾಯೆ ಪಂಡ ತೆಡಿಲ್ ಬರೋಂತುಂಡು. ಇತ್ತೆ ದೊಡ್ಡಮ್ಮೊಂಜಿ ಸ್ಪೆಷಲ್ ಮಂತೊಂದುಲ್ಲೆರ್ ಪಾಯಸ. ಅಂಚ ಬೊಕ್ಕ ನೆಂಚಿಡ್ ದೋಸೆ ಆವೊಂದುಂಡು, ನೀರು ದೋಸೆ. ಪೂರ ಎಂಕಲ್ನ ಬೇಗ ಮಂತೊಂದು ದೀವೊಂದುಲ್ಲ ದಾಯೆ ಪಂಡ ಈ ಕರೆಂಟ್ದ ಉಂದೆಕ್ ಕರೆಂಟ್ ಇಪ್ಪುಂಡು ಒಂದು ಪಂಡ್ರೆ ಆಪುಜಿ, ತೆಡಿಲ್ ಬತ್ತಂಡ ಪೋಪುಂಡತೆ. ಐಕ್ ರಪ್ಪ ರಪ್ಪ ಮಂತ ಗಂಟೆ ಐನ್ ಆವೊಂದು ಬತ್ತುಂಡು. ದೊಡ್ಡಮ್ಮ ಸ್ಪೆಷಲ್ ಪಾಯಸ ಮಂತೊಂದುಲ್ಲೆರ್. ಉಂದು ಪದಂಗಿ ಸಲ ಐತೆ, ಪದಂಗಿ ಸಲ ಇಲ್ಲ ಸಾಗುಲ. ಒಂದು ತಾರಾಯ್ತ ಪೇರ್ದೆತ್ತಿತ್ತುಂಡು, ಒಂದು ಸಾಗು ಪಾಡ್ದೀನಿ. ಸೊ ನಮ್ಮ ಪಾಯಸ ರೆಡಿ ಆವೊಂದುಂಡು. ಇಂಚಿಡ್ ದೋಸೆ ಆವೊಂದುಂಡು. ಹಾಯ್ ಗೈಸ್, ತುಲೆ ಕೋರಿ ಬತ್ತುಂಡು, ಕೋರಿ ಇತ್ತೆ ಕಚ್ಪ ಒಂದುಂಡು. ಸಾಸಿವೆ ಪುಡದಿಚಿ ದೊಡ್ಡಮ್ಮ ಕೋರಿ ಕಚ್ ಮಂತೊಂದುಲ್ಲೆರ್. ಮೂಲು ಹೊಸ ಜನ ಸಂತನ್ನೆ ದೀಪಾವಳಿ ಬೈದಿನಿ ಯಾರು. ಅಂಚ ಇನಿ ಫುಲ್ ಸ್ಪೆಷಲ್ ಎಂಗಲ್ಲ ಪಾಯಸ ಆತಂಡೆ ಕಾಡು ನಿಮ್ಮಲ್ಲುಂಡು ಪಾಯಸ.
ಎಣ್ಣೆಡ್ ಸರಿ ಫ್ರೈ ಆವೊಡು.
ಹ್ಮ್ ನೀರುಳ್ಳಿ
ನೀರುಳ್ಳಿ.
ಗೈಸ್ ಕೋರಿ ಪಾಡೊಂದುಲ್ಲ. ಎಕಡೆ ಕಡೆ ದೀತ ಇತ್ತ ಗಡು ಬಿಡು ಗಡು ಬಿಡು ಅವನುಂಡ ಮೇರ್ ಬರ್ತೇರು. ಬಂದ್ರು ನನ್ನ ಯಜಮಾನ್ರು, ಗೇಟ್ ದೆಪ್ಪೊಡ. ಗೈಸ್ ಎಂಗಲ್ನ ಕಚ್ಪು ಕೊದ್ದಿಂತುಲೆ ಪುಳಿ ಮುಂಚಿ ಚೂರು ಸಾರ್ ಸಾರ್ ದೀಯ. ಎಂಗಲ್ಡ ರೊಟ್ಟಿ ಉಂಡು, ಐಕ್ ಬೊಕ ದೋಸೆ ಉಂಡು, ಮಾತೈಕ್ಲ ಬರೋಡತೆ. ಅಂಚ ಶೋಕ ಅಜ್ಜಿಗ್ ಬಲಸೊಡಿಗೆ ಅಜ್ಜಿನ ಉನ್ಪುನ ಟೈಮ್ ಆಂಡ್. ಅಂಚ ದೊಡಮ್ಮ ಪಾಡ್ದು ಕೊರೊಂದುಲ್ಲೆರ್. ಬೊಕ ಮೇರ್ಲ ಬತ್ತೆರ್, ಫ್ರೆಶ್ ಅಪ್ ಆದ್ ಪಿದಯಿ ಉಲ್ಲೆರ್. ಮೂಜಿ ಜನ ಕುಲೊಂದು ಟೀ ತೂವೊಂದುಲ್ಲೆರ್. ಅಲ್ಲೇ ಮೂಲು. ಹಾಯ್ ಗೈಸ್, ಎಂಗಲ್ ಕಬಾಬ್ ಕೈಪರ ಪಿದಾನಿ. ಕಬಾಬ್ ಕೈಪೊರ್ದುಂಬು ಮುಲು ಜಾನ್ಯ ಸಂತಾನೆ ಸ್ಪೆಷಲ್ ಅಪ್ಪಲ ಕಂದೇರ್ ಅಂಗಡಿ ಇತ್ತು. ಇಂದೆತ್ತ ನಾನು ಜಾಕ್ ಫ್ರೂಟ್
ಜಾಕ್ ಫ್ರೂಟ್ ಅದು ಸ್ವೀಟ್ ಪೊಟ್ಯಾಟೊ ಕೆರೆಂಗದ
ಗುಜ್ಜೆದ ಅತ್ತಿ ಗುಜ್ಜೆದಾಗೆ.
ಹೌದಾ?
ಹ್ಮ್ ಚೈನ್ ಕೈ ತಂದುಲ್ಲ ಬೊಕ್ಕ ಕಬಾಬ್ ಕೈಪುನು ಉನಸದ ಟೈಮ್ ಆಂಡ್. ಗೈಸ್ ಇತ್ತ ಕಬಾಬ್ ಬಿಡೊಂದುಲ್ಲ.
ಯಾವ
ಹ್ಮ್ ಯಾನ್ ಬೊಟ್ಟ ಬೊಟ್ಟ ಪಂಡೆ ಕೇಂಚೇರು ಅದೇ.
ಬೊಡಿದಿನ ಏತ್ ಬೆನ್ಪವನ್.
ಶ್ಯಾ ಯಾ ಓರಕ್ಕೆ ಯಾವ ಅಂದ್ ಬೊಕ್ಕ ಕೈಪುಕ. ಗೈಸ್ ಲೈಟಿಂಗ್ ತುಲೆ ಇಂಚ ಪಾಡ್ದುಂಡು. ಪಿದೈ ಪೋದು ತೋಜಾರೆ ಬರ್ಸ ಫುಲ್ಲು. ಎಕಾಡ್ ಶುರುವಾತಿನ ಬರ್ಸ ನಲ್ಲ ಮುಗೀಜ್.
Hi guys, good morning. ಒಂದು ಕಾಂಡವೆ ಕೋಡೆ ಒಕ್ಕಲಾಗ ಬಂದು ಕಬಾಬ್ ಕೈಪುನ ಬೊಕ್ಕ ಉನಸ್ ಮಂತದ ಎಂಕಲ್. ಬೊಕ್ಕ ಉನಸ್ ಮಂತಿನಿ ಬಿಗ್ ಬಾಸ್ ತೂಯಿನಿ, ಬೊಕ್ಕ ಜೆತ್ತಿ ಪತ್ತೊಂಜಿ ಗಂಟೆ ಮುಟ್ಟ ಇತ್ತ ಬಿಗ್ ಬಾಸ್ ತೂವೊಂದು. ಅಂಚ ಲಕ್ಕದು ಕಾಂಡೆ ನಾವು ಉನಸ್ ಆವೊಂದುಂಟು ಊಟ.
ಹ್ಮ್.
ಅವಳು ನ್ಯೂಸ್ ತಿತ್ತುಂಡು ಅಜ್ಜಿ ಮುಲ್ಕುಲೊಂದೆರ್
ಚಾಪರ್ದ
ಆರ್ನೇ ಕಡ ಆತನ್ ಚಾಪರ್ ಚಾ ದಿಯೋಡ್ ದುಂಬೆಕೆಂದೆರ್ ಚಾ ಅಂದ. ಅಂಚ ಯಾನ್ ಇತ್ತೆ ಚಾ ಪರೊಂದುಲ್ಲೆ ಗಂಟೆ ಎಡ್ಮಾಂಡು. ಯಾನ್ ಬಯ್ಯಡ್ ಪೋಪುನೊಂದುಲ್ಲೆ, ಮೇರ್ ಇತ್ತೆ ಪೋಂದುಲ್ಲೆರ್.
ದಾದ ಪಾಡ್ದ ಚಾಕ್?
ಕಾರಿ ಮುರ್ಕಾಯಿನಿ ಇತ್ತ.
ಒಲ್ಲ ಸ್ಪೆಷಲ್ ಚಾ ಮಲ್ದಾನ?
ಅಂದ್ ಅವು ಕಾರಿ ಮುರ್ಕದ ತಿಂದೆ ಆಯ್ತು, ಕಾರಿದ ಬಿರಿ ಬಿರಿ ಉಂಡೆ ಅಂಚ.
ಹ್ಮ್, ಯಾವ ಯಾವ ತಿಳ್ತೇನೆ.
ತುಲೆ ಮುಲೆ ಪುದರ್ ದೀದಿಪ್ಪೆರ್ನ ಕೊಂಬು ಬೈದುಂಡು ಕೊಂಬು.
ಕಂಜಿ. ಅಲ್ಲ, ಉಂದುಂಡು ನುಂಗತ್ತ ಉಂದು.
ನುಂಗ ನುಂಗಾಪುಣ ದೈಕ್ಲೆ.
ಕೊಂಬೆಲ್ಲೆ ಕೊಂಬು.
ಹೊಸ ಜನ ಎಂಕ್ಲೆಗ್
ಬೇರೆ ಬರಿಕ.
ಕೈ ಪಾಡ ಪುಟ್ಪುಂಡ.
ಹ್ಮ್.
ಹ್ಮ್ ಅಭ್ಯಾಸತನ.
ಕಿತ್ಲಾಪುಂಡು ಮಾತ. ಇಂಚ ಕೆಲವು ಜಾತಿದ ಮಲ್ನಾಡ್ ಗಿಡ್ಡ.
ಉಂದು ಎಲ್ಯನೆ ಅತೆ, ಎಲ್ಯನೆ ಈತೆ ಎಲ್ಯಗೆ ಒಂಚೂರು ಮಲ್ಲವು, ಒಂಜಿ ಈತ್ ಮಲ್ಲವು.
ಹ್ಮ್.
ಕಿರ್ಮರೆ
ಹ್ಮ್.
ಟಾಮಿ ಅಂತಲೇ ಪಿದಡಿಯರ್ ಮೇರ್ಲ ಅಣ್ಣೆ ಬೇಲೆ ಪೋಯಿ. ಸೊ ಈನ ಬರ್ಸತ ಕೋಡೆ ಅಬ್ಬೋ ಏಪ ಶುರು ಆತುಂಡು ಬರ್ಸ, ರಾತ್ರೆ ಮುಟ್ಟಲ ಬರ್ಸನೆ.
ಹ್ಮ್.
ರಾತ್ರೆ ಎಂಕುಲು ಜೆಪ್ಪು ನೆಟ್ಟಲ ಬರ್ಸನೆ ಬರೊಂತುಂಡು, ಬೊಕ್ಕ ಏಪ ಉಂತುದುಂಡು ಗೊತ್ತಿಜ್ಜಿ. ಚಳಿ ಚಳಿ ಉಂಡತ weather,
Cool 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 cool.
cool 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 ಉಂಟು. ಟಾಮಿಂತುಲೆ ತೂಪುನೈ
Bye bye Tommy, bye.
ಪೋನಗಾಯ ಗೊತ್ತಾಪುಂಡು ಒಂಥರ ಅಪ್ಪಿ ಬನ್ನಗ ತೂವೊಡ್ಲಾಗಿ
ದಾದ
ಪೋಪುನ ಅಂತ.
ಕೊರ್ಕೈ ಹಾಗೆ.
ಹಾ ಯಾವ ಯಾವ
ಟಾಟಾ ಟಾಟಾ.
ಅಯ್ಯ ಒಂಜಿ ಮೂಸುವೆ ನಕ್ಕುವೆ. ಹಾಯ್ ಗೈಸ್, ಗಂಟಾತನ ಪತ್ತು ಇತ್ತೆ ಯಾನ್ ಫುಲ್ಲು ಪೂರ ಕೋರಿದ ಕಚ್ಪು ಚೂರು ಒರಿತು ನೈನ್ ಪೂರ ಬೆಚ್ಚ ಮಂತ ದೀಯೆ. ಅಂಚ ದೆಕ್ಕದ ಪೂರ ಪಾಡ್ದು ಇತ್ತೆ ಕಚ್ಪು ಒಂತೆ ಉಂಟು, ನುಪ್ಪು ಒಂತೆ ಇತ್ತೆಗ್ ಬರು, ಮಧ್ಯಾಹ್ನ ಬರು, ಬಯ್ಯಗ ಆವೊಡು. ಯಾನ್ ಬಯ್ಯಾನ ಪೋಪಿನಿ, ಬಯ್ಯಾನಾಗ ಯಾನ್ ರಿಕ್ಷೋಡ್ ಪೋಪಿನಿ. ರಿಕ್ಷೋಡು ಒಂಜಿ ವಸ್ತುನು ಪತ್ತೊಂದು ಪೋಪಿನಿ, ಎನ್ನ ವಸ್ತುನು ದಾದಾದಿಪ್ಪು <laughs> ಎನ್ನುಲೆ ನಿಕ್ಲು ಅವು ನೆಕ್ಸ್ಟ್ ವ್ಲಾಗ್ಡ್ ಪಾಡ್ಗ. ಬೊಕ್ಕ ನನ ಏಪಂದ್ ಗೊತ್ತುಜ್ಜಿ ಪರ್ಬದೆ ಪರ್ಬಗ್ ಎಂಕ್ ಸುರುತಾನಿ
ಉಂಗೆಲ್ ಮೀನ್ದ ಸಾರು ಮಲ್ಪಲ್ಲ.
ಉಂಗೆಲ್ ಮೀನು ಉಂಡಾ?
ರಡ್ಡ್ ಬಡ್ ಒಂಜಿ ಬಟಾಟೆ ಆಡ್ದು.
ಹಾಂ, ಕಚ್ ಮಂತದು ಒಂಜಿ ಕಚ್ ಮನ್ಪೊಡು. ಐಕಾರ್ ಪನ್ಪುಂಡು ನುಂಗೆಲ್ ಮೀನ್ದ ಸಾರು ಮನ್ಪುಂದು. ಮೀನು ಬರ್ಚಾ? ಪಜ್ಜಿ ಮೀನು ಬರ್ಪುಜಾ?
ಅದೇ ಮಾಡ್ಕೊಂಡಾನೆ ಒಂದು ಆಯ್ನ ಅವು ಭೂತ ಅಯ್ಯಡು
ಬೇತೆ ಮೀನು ಇಪ್ಪುಜಾ?
ಒಂತೆ ಯಾವ
ಹ್ಞೂ ತೂಕ ದಾದಂದು ಅಂಚ ಒಂಜಿ ಕಚ್ಪಾವೊಡು.
ಕೈಪುರ ಪುರ ಇತ್ತಂಡ
ಬೊಕ ನುಪ್ಪುಲ ಬೊಕ್ಕ ಆವೊಡು ಬಯ್ಯಗ್ ಮಲ್ತಿದ್ದು ಪೋಂಡ ಇಜ್ಜಿಂಡ ಅನ್ನೆ ಬತ್ತದ ಮನ್ಪೊಡತೆ ಅಂಚ ಮನ್ಪು ಅನ್ನೆ. ಸೊ ಪರ್ಬ ಆಂಡ್ ಮುಗ್ಗಿಂಡು ಗೈಸ್ ದೀಪಾವಳಿ ಲಾಸ್ಟ್ ದಿನ ಯಾನ್ ಮೂಲು ಪತ್ತೆ ಎಂಕ್ ಫಸ್ಟ್ ದಿನನೇ ಆವೊಂತುಂಡು ಪಂಡ ಇಂದು ಆ್ಯಕ್ಚುಲಿ ಎಂಕಲ್ನ ಮದ್ಮೆ ಆದೆಲ್ಲ ಫಸ್ಟ್ ದೀಪಾವಳಿ, ಬೊಕ ಪೊಸ ಇಲ್ಲು ನಮ್ಮ ಪೊಸ ಇಲ್ಲಡ್ಲ ಫಸ್ಟ್ ದೀಪಾವಳಿ.
ಬೊಕ್ಕ ಕರೆಂಟ್ ಪೋಂಡ ಕೈಪು.
ಅಂಚ ದೀಪಾವಳಿ ದಾದೆ ಪಟಾಕಿ ಬುಡ್ರೆ ದ ಪಟಾಕಿ ಎರ್ಲ ಕಂದನೆ ಇಜ್ಜಿ ಬರ್ಸ ಅಂದ್ ದಾಯೆ ಪಂಡ ಬುಡ್ಪುನೆಂಚ ಬರ್ಸೊಗು ಪೂರ ಮುಂದೆ ಏತ್ ಬರ್ಸ ಗೊತ್ತುಂಡು ಕೋಡೆ ಮಧ್ಯಾಹ್ನ ಶುರುವಾತಿನ ಬರ್ಸ ಬರ್ಸನೆ. ಅಂಚ ಪಟಾಕಿ ಪೂರ ಇಜ್ಜಾಂಡ್ ಒಂದೇ ಲೈಟಿಂಗ್ ದೀಪ ಪತ್ತಾದ ಬೊಕ ನಮನೆ ಗಮ್ಮತ್ ಮಲ್ತದ ನಮನೆ ತಿನ್ಯ. ಸೊ ಅವೇ ದೀಪಾವಳಿ. ಅಂಚ ಪಂಡವರ ಬತ್ತನ ಮಕ್ಕಳು ಇಪ್ಪುನತೆ ಮಾತೆರೆಗ್ಲ ಖುಷಿ ಆಪುಂಡು. ಬೊಕ ಅಣ್ಣೆಲ್ಲ ಇತ್ತೆರ್ ದೊಡ್ಡಮ್ಮ ಸಂತನ್ನೆ. ಐ ದಾದಾ ದಾದಾ ಮಾಡು
ಬಾಜೆಲ್
ಬಾಜಿಯಲ್ಲಿ ದೀತುಂಡವ್ಲು ಇಲ್ಲ ಮೂಲ್
ಐನ್ ಬಟಾಟೆ ಕಟ್ಟಣ.
ನಾಯ್ದ ಬಟ್ಟೆ ಹೈ ಹೈ ಪಾಂಜಿ. ಅಂಚ ಇನ್ನಿತ ವೆದರ್ ಒಂಥರ ಗಾಳಿ, ಮಸ್ತ್ ಗಾಳಿ ಉಂಟು. ನನ್ನ ಬಯ್ಯಾನ ಗೊತ್ತುಜಿ ಕುಡ ತೆಡಿಲ್ ಬರ್ಸ ಉಂಡ ಅಂದ್. ಕೊಡೆಲೆ ಇಂಚ ಈ ತೊರ್ತು ಬನ್ನಾಗ ಅಂಡ ಕೊಡೆ ಒಂಥರ ಪನಿ ಪನಿ ಬರ್ಸ ಬರೋಂತದು. ಇನಿದಾಲ ಇಜ್ಜಿ ಗಾಳಿ ಬರೋದುಂಡು. ನಾನು ಮಿಷಿನ್ ಕುಂಟು ಪಾಡ್ದೆ ಕರೆಂಟ್ ಪೋತುಂಡು. ಅಂಚ ಕುಂಟಾದ್ ಅರ್ ನುಂಗುದು ದೀಂಡ ಎಡ್ಡೆ ಅಂದೆನದಿತ್ತೆ ಉಂದು ಮರ್ತ್ ಪೂರ ದೀದ್ ಪೋಂಡ ಇಜ್ಜಿಂಡ ಎಂಚ ದೀದ್ ಪೋಪುಂಡು ಅಂಚನೆ ಇಪ್ಪುಂಡು. ಪಂಡ ಏರ್ಲ ಇಜ್ಜತೆ, ಏರ್ಲ ಇತ್ತುಂಡ ಏರ್ಲ ಮನ್ಪೆರ್ ದಾದ ಅನ್ಪುಂಡು. ಅಂಚ ಗೈಸ್ ಅಂಚ ಎಂದುಲಾಗಿ ಇತ್ತೆ ನಿಕ್ಲೆಗ್ ಇಷ್ಟ ಉಂದೆನ್ನುವೆ. ಸೊ ನಿಕ್ಲ್ ಪೂರ ದಾದ ಮಂತಾರ ಪರ್ಬ ಮುಗ್ಗಿಂಡು.
ಪರ್ಗ ಪರ್ಬ ಎಂಚ ಮುಗ್ಗಿನಂದಿಜ್ಜಿ. ಫಸ್ಟ್, ಸೆಕೆಂಡ್, ಥರ್ಡ್ ಮಾಡಿ. ನನ ತುಳಸಿ ಪರ್ಬ, ತುಳಸಿ ಪರ್ಬಗೂ ಯಾನ್ ಅವ್ಲಿಪ್ಪುವೆ. ಸೊ ಇನಿ ನೈಟ್ ಪಿದಡ್ನು ಬಯ್ಯಾನಾಗ. ಸೊ ಒಂದು ಲಾಗ್ ಇತ್ತೆ ನಿಕ್ಲೆಗ್ ಇಷ್ಟ ಒಂದೇನುವೆ. ಕೋಡೆದ ಏನು ಕಮೆಂಟ್ ಪೂರ ದಾಲ ತೂತುಜಿ, ಅಪ್ಲೋಡ್ ಒಂಜಿ ಮಂತದೆ. ಸೊ ತೂಕ ನೆಕ್ಸ್ಟ್ ಲಾಗ್ ಪನ್ಪೆ. ಇಂಥ ಲಾಗ್ ಈತೆ ನಿಕ್ಲೆಗ್ ಇಷ್ಟ ಒಂದೇನುವೆ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಏರ್ ಪೂರ ಎನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಂಜರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್.